Hi friends, good evening, welcome back to my YouTube channel. ಇಲ್ಲಿ ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಎಕ್ಸಿಬಿಷನ್ ಇದೆ ಅಂತೆ, ಹೋಗ್ತಾ ಇದ್ದೀವಿ. ಸಂಡೇ ಎಲ್ಲೂ ಹೋಗಿರಲಿಲ್ಲ, ಮಕ್ಕಳು ಬೇಜಾರಾಗ್ತಾಯಿತ್ತು. ಚಿಂಟುಗೆ ಬೇರೆ ಸ್ವಲ್ಪ ಹುಷಾರಾಗಿದೆ, ಮೊನ್ನೆನೇ ಹೋಗೋಣ ಅಂದ್ಕೊಂಡ್ವಿ, ಅವ್ನಿಗೆ ಹುಷಾರಿರಲಿಲ್ಲ ಅಂತ ಎಲ್ಲೂ ಹೋಗಿರಲಿಲ್ಲ. ಇವತ್ತು ಹುಷಾರಾಗಿದೆ, ಮತ್ತು ಇನ್ನು ನಾಳೆಯಿಂದ ದಿಶು ಸ್ಕೂಲ್ ಸ್ಟಾರ್ಟು. ಸೊ ಹಂಗಾಗಿ ಇವತ್ತೇ ಹೋಗಿ ನೋಡಿ ಬರೋಣ ಏನೇನಿದೆ ಅಂತ ಈ ವಿಡಿಯೋದಲ್ಲಿ ಹಾಕ್ತೀನಿ. ನೀವು ಹತ್ರದಲ್ಲಿ ಯಾರಾದರೂ ಇದ್ದರೆ ನೀವು ನಿಮ್ಮ ಮಕ್ಕಳನ್ನ ಅಲ್ಲಿ ಕರ್ಕೊಂಡೋಗಿ ಎಂಜಾಯ್ ಮಾಡಿಸಿ. ಸೊ ಈ ಬ್ಲಾಗಲ್ಲಿ ಕಂಪ್ಲೀಟಾಗಿ ಅನ್ನೋದ್ರ ಎಕ್ಸಿಬಿಷನ್ ಬಗ್ಗೆ ಹಾಕ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಇವತ್ತು ಸಂಡೇ ಎಲ್ಲೂ ಹೋಗಿರಲಿಲ್ಲ. ಸೊ ಇಲ್ಲಿಗೆ ಅವತಾರ ಎಕ್ಸಿಬಿಷನ್ಗೆ ಕರ್ಕೊಂಬರೋಣ ಅಂತ ಬಂದ್ವಿ. ಇದು ಲೊಕೇಟ್ ಆಗಿರೋದು ಪೀಣ್ಯ ಸೆಕೆಂಡ್ ಸ್ಟೇಜ್ ರಾಜಗೋಪಾಲ್ ನಗರದಲ್ಲಿ. ಅವತಾರ ಎಕ್ಸಿಬಿಷನ್ ವಸ್ತು ಪ್ರದರ್ಶನ ಅಂತ. ಸೊ ತುಂಬಾ ಚೆನ್ನಾಗಿದೆ ಅಂತ ನಾನು ರೀಲ್ಸಲ್ಲಿ ನೋಡಿದ್ದೆ. ಸೊ ನೋಡೋಣ ಹೇಗಿರುತ್ತೆ ಅಂತ ಕರ್ಕೊಂಬಂದಿದ್ದೀನಿ. ನಮ್ಮ ಚಿಕ್ಕ ಪಾಪು ಮಲ್ಕೊಂಬಿಟ್ಟ ಬೈಕಲ್ಲಿ ಬರುವಾಗ, ಮಧ್ಯಾಹ್ನ ಮಲಗಿರಲಿಲ್ಲ. ಸೊ ಇಲ್ಲಿ ಕರ್ಕೊಂಡು ಹೋಗೋಣ ಅಂತಲೇ ಮಲ್ಸಿ ಮಲಗಿಸಿರಲಿಲ್ಲ. ಸೊ ಎಂಟ್ರೆನ್ಸಿಗೆ ಈ ಥರ ಮಾಡಿದ್ದಾರೆ. ತುಂಬ ಫೋಟೋಶೂಟ್ ಅಂತೂ ತುಂಬ ಚೆನ್ನಾಗಿ ಮಾಡ್ಕೋಬೋದು ಮಕ್ಕಳ ಜೊತೆ ಎಲ್ಲ. ಒಬ್ಬೊಬ್ಬರಿಗೆ ಏಯ್ಟಿ ರುಪೀಸ್ ಟಿಕೆಟ್ ಇದೆ, ಚಿಕ್ಕ ಮಕ್ಕಳಿಗೆ ಟಿಕೆಟ್ ಇಲ್ಲ, below six years. So husband ticket ತೊಂಬರಕ್ಕೆ ಹೋಗಿದ್ರು. ಸೊ ನಾವು ಇಲ್ಲಿ ವೇಟ್ ಮಾಡ್ತಾಯಿದ್ದೀವಿ. ಈ ಎಂಟ್ರೆನ್ಸ್ಗೆ ಇದೊಂದು ಡೈನೋಸಾರ್ ಹಾಕಿದ್ದಾರೆ. ಆ್ಯಂಡ್ ಟಿಕೆಟ್ ತೊಗೊಂಡು ಒಳಗಡೆ ಎಂಟ್ರಿ ಆದರೆ ಫುಲ್ಲು ಫುಲ್ಲು ಫಾರೆಸ್ಟ್ ಥರ ಮಾಡಿದ್ದಾರೆ, ಫುಲ್ ಲೈಟಿಂಗ್ಸ್ ಹಾಕಿದ್ದಾರೆ. ಇದು ಒಂಥರ ಭೂತ್ ಬಂಗ್ಲೆ ಥರ ಇದೆ. ದೆವ್ವ ಯಾವ ಥರ ಇರ್ತವೆ, ಕಾಡು ಗಿಡ ಮರಗಳು ಯಾವ ಥರ ಇರ್ತವೆ ಎಲ್ಲನೂ ಇದರಲ್ಲಿ ಶೋ ಮಾಡಿದ್ದಾರೆ. ನಿಮ್ಮ ಮನೇಲಿ ಏನಾದ್ರು ಚಿಕ್ಕ ಮಕ್ಕಳಿದ್ರೆ games, funs and photoshoot and shopping ಎಲ್ಲನೂ ಇಲ್ಲಿ ಸಿಗುತ್ತೆ. ಇಲ್ಲಿ ಬಂದು ವಿಸಿಟ್ ಮಾಡ್ಬೋದು. ಏಯ್ಟಿ ರುಪೀಸ್ ಅಷ್ಟೇ ಟಿಕೆಟು. ಆ್ಯಂಡ್ ಔಟ್ಸೈಡ್ ಈ ಥರ ಜಾತ್ರೆನ ಲೊಕೇಟ್ ಮಾಡಿದ್ದಾರೆ. ಫಸ್ಟು ಇನ್ಸೈಡ್ ಹೋಗಿ ಬರ್ತೀವಿ, ಆಮೇಲೆ ಔಟ್ಸೈಡ್ ಬರೋಣ ಅಂತ ಬಂದ್ವಿ. ಇದು ಇಲ್ಲಿ ಹೋಗೋಕ್ಕೆ ಮಾತ್ರ ಏಯ್ಟಿ ರುಪೀಸ್ ಟಿಕೆಟು. ಒಂಥರ ಭಯ ಆಗುತ್ತೆ, ಫುಲ್ ಕಲರಿಂಗ್ಸ್ ಇದೆ. ಆ್ಯಂಡ್ ತುಂಬ ಜನ ಇದ್ದರು. ನಮ್ಮ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದರು. ತುಂಬ ಜನ ಫೋಟೋ ಶೂಟ್ ಮಾಡ್ತಾಯಿದ್ರು. ಆ್ಯಂಡ್ ಹೆವಿ ಕಲರಿಂಗ್ ಹಾಕಿರೋದ್ರಿಂದ ಫೋಟೋ ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ, ಬಟ್ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
We've been waiting for so long. We've been waiting for this time to begin. We ain't getting any older. I kinda feel a little younger. Run away and embrace the day. The sun is out, won't go away. Feel the clouds on your shoulder. Touch the sky, feeling bolder. Going up, going out, going all the way. Going high, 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 high. Going up, going out, going all the way. Going high, high, high. Going all the way, going up, going all the way, going up, going all the way, going high, high, higher. Break the mold, then press repeat. Get 'em up, get 'em up on the edge of their seats. Set your aim a little higher. We're gonna go, gonna go, gonna Go there. Going up, going out, going all the way. Going high, yeah, yeah, high, yeah, yeah. Going up, going out, going all the way. Going high, higher. Going all the way, going up, going all the way, going up, going all the way, going high.
We've been waiting for so long. We've been waiting for this time to begin. We ain't getting any older. I kinda feel a little younger.
Going up, going out, going all the way. Going high, yeah, yeah, high, yeah, yeah. Going up, going out, going all the way. Going high.
ಹಾಗೆ ನೋಡ್ತಾ ನೋಡ್ತಾ ಹೊರಗಡೆ ಬಂದ್ವಿ. ಹೊರಗಡೆ ಶಾಪಿಂಗ್ ಥರ ಇತ್ತು ಸ್ಟ್ರೀಟು, ಪ್ರತಿಯೊಂದು ಸಿಗುತ್ತೆ. ಜೀನ್ಸ್ ಪ್ಯಾಂಟಿಂದ ಇಲ್ಲಂತೂ ಫುಲ್ಲು ಜೀನ್ಸ್ ಬೇರೆ ಇತ್ತು. ಚಿಕ್ಕ ಮಕ್ಳು ಪ್ಯಾಂಟು ಶರ್ಟ್ಸು ಎಲ್ಲನೂ ಇತ್ತು. ನಾನು ನನ್ನ ಮಗನಿಗೆ ಜೀನ್ಸ್ ಚಡ್ಡಿ ತಗೋ ಅಂತ ಹೇಳ್ತಾ ಇದ್ದ ದಿಶು, ಅವನಿಗೊಂದು ಎರಡು ತೊಗೊಂಡೆ, ಒನ್ ಫಿಫ್ಟಿಗೆ ಒಂದು. ಪರವಾಗಿಲ್ಲ, ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಅಂತೂ. ಇನ್ನು ಬಿಟ್ಟರೆ ಎಲ್ಲ ಶಾಪಿಂಗ್ ಇತ್ತು. ನಾವೇನು ಶಾಪಿಂಗ್ ಮಾಡೋಣ ಅಂತ ಬಂದಿರಲಿಲ್ಲ. ಆಲ್ಮೋಸ್ಟ್ ನಾನು ಮೀಶೋದಲ್ಲೇ ತೊಗೋತೀನಿ, ಸುಮ್ಮನೆ ಅವ್ನು ಹಠ ಮಾಡ್ದ ಅಂತ ತೊಗೊಂಡೆ. ಇನ್ನು ಇವರು ಟಾಯ್ಸ್ ಕೊಡಿಸ್ತಾಯಿದ್ರು ಮಕ್ಕಳಿಗೆ. ಇಲ್ಲಿ ಟಾಯ್ಸ್ ಏನೇ ತೊಗೊಂಡ್ರು ಐವತ್ತು ರೂಪಾಯಿ ಅಂತ ಹೇಳಿದರು. ಸೊ ಒಂದೆರಡು ಟಾಯ್ಸ್ ತೊಗೊಂಡ್ವಿ. ಹಾಗೆ ಇಲ್ಲಿ ತಿಂಡಿ ಕೂಡ ಇತ್ತು. ತಿಂಡಿ, ಉಪ್ಪಿನಕಾಯಿ, ಚಕ್ಲಿ, ವಿಧ ವಿಧವಾದ ಎಲ್ಲ ಐಟಮ್ಸು ಸಿಗ್ತಾಯಿದೆ. ಆ್ಯಂಡ್ ಹೆಣ್ಮಕ್ಳಿಗೆ ಹೇರ್ಸು, ಕ್ಲಿಪ್ಸು ಎಲ್ಲ ಹತ್ತು ರೂಪಾಯಿಂದ ಸಿಗ್ತಾಯಿದೆ. ಮನೆ ಐಟಮ್ಸ್ ಎಲ್ಲ ಇಪ್ಪತ್ತು ರೂಪಾಯಿಂದ ಸಿಗ್ತಾಯಿದೆ. ಆ್ಯಂಡ್ ಇಲ್ಲಿ ಗಮ್ ಗೇಮ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಫಿಫ್ಟಿ ರುಪೀಸ್ ಕೊಡೋದು, ಬಾಲ್ ಹೊಡೆಯೋದು, ನಮಗೆ ಯಾವುದು ಬೀಳುತ್ತೋ ಅದು ನಮಗೆ ಗಿಫ್ಟಾಗಿ ಕೊಡ್ತಾರೆ. ಆ ಥರದ್ದೊಂದು ತುಂಬ ಇತ್ತು. ನಾವು ಒಂದೇ ಒಂದು ಟ್ರೈ ಮಾಡಿದ್ವಿ, ಒಂದು ಗ್ಲಾಸ್ ಬಂತು ಅಷ್ಟೇ. ಸುಮ್ಮನೆ ಒಂದು ಇಪ್ಪತ್ತು ರೂಪಾಯಿ ಗ್ಲಾಸ್ ಬಂತು, ಐವತ್ತು ರೂಪಾಯಿ ವೇಸ್ಟ್ ಆಯಿತು. ಹಾಗಾಗಿ ಜಾಸ್ತಿ ಟ್ರೈ ಮಾಡಲಿಲ್ಲ. ನಮ್ಮ ದಿಶು ಬೇರೆ ಗೇಮ್ಸ್ ಆಡೋಣ ಅಂತ ಅಳ್ತಾ ಇದ್ದ. ಸೊ ಔಟ್ ಸೈಡ್ ಬಂದ್ವಿ. ಔಟ್ ಸೈಡ್ ಅಂತೂ ಫುಲ್ ಗೇಮ್ಸು ಸೆಟಪ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಗೇಮ್ಸು. ಆಲ್ಮೋಸ್ಟ್ ಜಾತ್ರೆಯಲ್ಲಿ ಇರುತ್ತಲ್ಲ ಎಲ್ಲ ಗೇಮ್ಸು ಇದೆ. ಆ್ಯಂಡ್ ಇಲ್ಲಿ ಫುಡ್ಸ್ ಕೂಡ ಅವೈಲಬಲ್ ಇದೆ. ಫಸ್ಟು ಇನ್ನು ಚಿಕ್ಕ ಪಾಪು ಮಲಗಿದ್ದ, ಅವನು ಎಬ್ಬಿಸ್ದೆ ಸ್ವಲ್ಪ ಆಟ ಆಡ್ಸೋಣ ಅಂತ. ಹಾಗಾಗಿ ಗೇಮ್ಸ್ ಆಡಿಸ್ತಾ ಇದ್ವಿ. ದಿಶು ಒಂದು ಜಂಪಿಂಗ್ ಆಡ್ದ, ಚಿಂಟು ಏನೂ ಆಡಲ್ಲ ಚಿಕ್ಕವನು. ಆಮೇಲೆ ಹೊಟ್ಟೆ ಹಸಿವು ಅಂತ ಒಂದು ಸ್ವಲ್ಪ ಏನಾದ್ರು ತರಕ್ಕೆ ಹೋದರು.
We've been waiting for so long. We've been waiting for this time to begin. We ain't getting any older. I kinda feel a little younger. Run away and embrace the day.
The sun is out, won't go away. Feel the clouds on your shoulder. Touch the sky, feeling bolder. Going up, going out, going all the way. Going high, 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 high. Going up, going out, going all the way. Going high, higher. Going all the way, going up. Going all the way, going up. Going all the way, going high, higher. Break the mold, then press repeat. Get 'em up, get 'em up on the edge of their seats. Set your aim a little higher. We're gonna go, gonna go, gonna go there. Going up, going out, going all the way. Going high, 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 high. Going up.
ಮತ್ತು ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ಬಿಟ್ಟು ಮತ್ತೆ ಈ ಗೇಮ್ ಆಡೋಕ್ಕೆ ಬಂದ ದಿಶು. ಅದು ಚಿಕ್ಕ ಪಾಪು ಇದನ್ನು ಆಡಲ್ಲ, ಅಲ್ಲಿ ಹೋದರೆ ಭಯ ಪಡ್ತಾನೆ, ಹಾಗಾಗಿ ದಿಶು ಒಬ್ಬನೇ ಆಟ ಆಡ್ದ. ನಮ್ಮ ದಿಶು ಆಲ್ಮೋಸ್ಟ್ ಎಲ್ಲ ಗೇಮ್ ಆಡ್ತಾನೆ, ಅವನಿಗೆ ಭಯ ಅನ್ನೋದೇ ಇಲ್ಲ, ಚೆನ್ನಾಗಿ ಆಟ ಆಡ್ತಾನೆ. ನಮ್ಮ ಚಿಂಟು ಪಾಪ ಏನೂ ಆಡಿಲ್ಲ, ಟ್ರೈನ್ ಆಡ್ಸೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಟ್ರೈನ್ ಆಡ್ಸೋದ್ರಲ್ಲಿ ಒಬ್ಬರನ್ನೇ ಮಕ್ಕಳನ್ನ ಕಳ್ಸೋಕ್ಕಾಗಲ್ಲ, ಚಿಕ್ಕ ಮಕ್ಕಳನ್ನ. ಸೊ ನಾನು ಹೋಗಿ ಆಟ ಆಡಬೇಕು. ಇದು ಟ್ರೈನ್ಗೆ ಒಬ್ಬರಿಗೆ ಹಂಡ್ರೆಡ್ ರುಪಿ. ಸೊ ಎರಡು ಟಿಕೆಟ್ ಮಾತ್ರ ತೊಗೊಂಡಿದ್ವಿ. ಫಸ್ಟು ಮಕ್ಕಳನ್ನಷ್ಟೇ ಕೂರಿಸಿದ್ವಿ, ಅವ್ನು ಭಯ ಪಡ್ತಾನೆ ಅಂತ ಹೇಳಿದ್ದಕ್ಕೆ ಸೊ ನನ್ನನ್ನು ಬಿಟ್ಟರು. ನಾನು ಹೋಗಿ ಆಟ ಆಡ್ತಾಯಿದ್ದೀನಿ. ಪಾಪ ಹುಷಾರಿರಲಿಲ್ಲ ನಾಲ್ಕು ದಿನದಿಂದ, ಎಂಜಾಯ್ನೇ ಮಾಡಿರಲಿಲ್ಲ. ಇವಾಗ ಒಂದು ಸ್ವಲ್ಪ ಖುಷಿ ಆಯಿತು ಮಗನಿಗೆ. ದಿಶು ಒಂದು ತ್ರೀ ಟು ಫೋರ್ ಗೇಮ್ಸ್ ಆಡ್ದ, ಚಿಂಟುಗೆ ಇದೊಂದೇ ಗೇಮ್ಸ್ ಆಡಿಸಿದ್ವಿ. ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿದೆ ಗೇಮ್ಸು, ಬಟ್ ರೇಟ್ ಅಂತೂ ತುಂಬ ಇದೆ. ಲಾಸ್ಟ್ ಟೈಮ್ ನಮ್ಮೂರು ಜಾತ್ರೆಯಲ್ಲೂ ಇದೇ ಸೆಟಪ್ ಬಂದಿತ್ತು. ಅಲ್ಲೆಲ್ಲ ಹತ್ತು ಇಪ್ಪತ್ತು ಐವತ್ತು ಇದ್ದರೆ ಇಲ್ಲಿ ನೂರು ಒನ್ ಫಿಫ್ಟಿ ಟು ಹಂಡ್ರೆಡ್ ಇದೆ. ಎಲ್ಲ ಗೇಮ್ಸ್ ಎಲ್ಲ ಆಡಿ ಸುಸ್ತಾಯಿತು. ಸೊ ಆಲೂಗಡ್ಡೆ ರೋಲರು ಆ್ಯಂಡ್ ಬಜ್ಜಿ ಆ್ಯಂಡ್ ಪಾಪಡ್ ಪಾರ್ಸೆಲ್ ತೊಗೊಂಬಂದರು. ಅಲ್ಲೇ ಕುತ್ಕೊಂಡು ತಿನ್ನೋಕ್ಕೆಲ್ಲ ಚೇರೆಲ್ಲ ಇತ್ತು. ಸೊ ತಿಂತಾಯಿದ್ದೀವಿ. ಹಸ್ಬೆಂಡು ಸ್ವಲ್ಪ ತಿಂದ್ಬಿಟ್ಟು ಹೋದರು. ಇನ್ನೊಂದು ಗೇಮ್ ಆಡ್ತೀನಿ ಅಂದ ದಿಶು. ಸೊ ನಾನೇ ತಿಂತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿತ್ತು ಸ್ನ್ಯಾಕ್ಸ್ ಅಂತೂ. ಆಲ್ಮೋಸ್ಟ್ ಎಲ್ಲ ಗೇಮ್ಸ್ ಎಲ್ಲ ನೋಡಿದ್ವಿ. ಸ್ವಲ್ಪ ಸ್ನ್ಯಾಕ್ಸು ಏನೇನು ಬೇಕು ಶಾಪಿಂಗ್ ಎಲ್ಲ ಮಾಡಿದ್ವಿ. ಇವನಿಗೆ ಟಾಯ್ಸು ಅಂತ ಇದ್ದ. ಇದು ಪುಷ್ಪ ಮೂವಿ ನೋಡಿಬಿಟ್ಟು ನನಗೆ ಚಾಕು ಬೇಕು ಚಾಕು ಬೇಕು ಅಂತ ಇದ್ದ ದಿಶು. ಆ ಪುಷ್ಪ ಮತ್ತು ಕಾಂತಾರ ಫಿಲಮ್ ನೋಡಿಬಿಟ್ಟು ಅದೇ ಥರ ಆ್ಯಕ್ಟಿಂಗ್ ಮಾಡ್ತಾನೆ. ಸೊ ಅದಕ್ಕೆ ಮನೇಲಿರೋ ಚಾಕು ತಗೋತಾ ಇದ್ದ. ಬೇಡಪ್ಪ ಅಂತ ಹೇಳ್ಬಿಟ್ಟು ಇಲ್ಲಿ ಆರ್ಟಿಫಿಷಿಯಲ್ ಚಾಕುನ ಕೊಡಿಸ್ದೆ ಇಬ್ಬರಿಗೂ. ಫುಲ್ ಖುಷಿ ಆದರು. ಮನೆಗೆ ಹೋಗಿ ಆ್ಯಕ್ಟಿಂಗ್ ಮಾಡ್ತಾರೆ ಇವಾಗ.
We've been waiting for so long. We've been waiting for this time to begin. We ain't getting any older. I kinda feel a little younger. Run Away and embrace the day. The sun is out, won't go away. Feel the clouds on your shoulder. Touch the sky, feeling bolder. Going up, going out, going all the way. Going high, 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 high. Going up, going out, going all the way. Going high, high, high. Going all the way, going up, going all the way, going up, going all the way.
ಈ ಎಕ್ಸಿಬಿಷನು ಫೈವ್ ತರ್ಟಿಯಿಂದ ನೈನ್ ತರ್ಟಿ ತನಕ ಓಪನ್ ಇರುತ್ತೆ. ಇನ್ನೂ ಫಿಫ್ಟೀನ್ ಡೇಸ್ ತನಕ ಇರುತ್ತೆ ಅಂತ. ಆ್ಯಕ್ಚುಲಿ ಕ್ರಿಸ್ಮಸ್ ಟೈಮಲ್ಲೇ ಬಂದಿರೋದು. ಸೊ ಯಾರೆಲ್ಲ ಹತ್ತಿರದಲ್ಲಿದ್ದೀರಾ, ಹೋಗಿ ವಿಸಿಟ್ ಮಾಡಿ. ಮಕ್ಕಳು ಎಂಜಾಯ್ ಮಾಡ್ತಾರೆ. ಹಾಗೆ ನಿಮಗೆ ಮನೆಗೆ ಬೇಕಾದ್ರೂ ಶಾಪಿಂಗ್ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್.